ನಾನು ಬೆಳಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಚೋಲೆ ಮಸಾಲ ಮಾಡೋಣ ಅಂತ ಅಂದ್ಬಿಟ್ಟು. ನಾನು ಅನ್ಕೊಂಡಿದ್ದ ಟೈಮ್ಗಂತೂ ನಾನು ಎದೊಳೋದೇ ಇಲ್ಲ. ಒಂದು ಆರೇಳು ಚಪಾತಿ ಒತ್ತುತ್ತೀನಿ. ಆದರೂ lizard, cockroach.
See you.
Hi friends, welcome back to BinDas Lokha in Kannada YouTube channel. ನಾನು ಬೆಳಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಚಪಾತಿ ಮತ್ತು ಚೋಲೆ ಮಸಾಲ ಮಾಡೋಣ ಅಂತ ಅಂದ್ಬಿಟ್ಟು ಚೋಲೆ ಮತ್ತು ಆಲೂಗೆಡ್ಡೆನ ಬಾಯ್ಲ್ ಮಾಡೋಕೆ ಇಕ್ಕಿದ್ದೀನಿ. ಸೊ ಇವಾಗ ಮಸಾಲಾಗೆ ಏನು ಬೇಕು ರೆಡಿ ಮಾಡ್ಕೊತೀನಿ. ಟೈಮ್ ಆಗೋಯ್ತು, ಮಗನ ಸ್ಕೂಲ್ ಕಳಿಸ್ಬೇಕು. ಸೊ ಬನ್ನಿ, ಹೇಗೆ ರೆಡಿ ಮಾಡ್ಕೋತೀನಿ ನೋಡೋಣ. ಚೆನ್ನಾ ನೈಟ್ ನೆನ್ಸಿಕ್ಕಿದೆ, ಅದನ್ನು ಬೇಯಕ್ಕೆ ಹಾಕೋತಾ ಇದ್ದೀನಿ. ಒಂದೆರಡು ವಿಷಲ್ ಕೂಗಿಸ್ಕೊತೀನಿ. ಅನ್ನ ಜೊತೆ ಒಂದೆರಡು ಆಲೂಗೆಡ್ಡೆ ಹಾಕೋತಾ ಇದ್ದೀನಿ. ಒಂದೆರಡು ಹಾಕೊಂಡ್ರೆ ಸಾಕು, ಜಾಸ್ತಿ ಬೇಡ. ಬೇಯಿಸ್ಕೊಳಕ್ಕೆ ಎಷ್ಟು ಬೇಕು ಅಷ್ಟು ನೀರು, ಸೊ ಉಪ್ಪು, ಸ್ವಲ್ಪ ಅರಿಶಿನ. ಇದನ್ನು ಒಂದೆರಡು ವಿಷಲ್ ಕೂಗಿಸ್ಕೊತೀನಿ. ಆನಿಯನ್ ಎಲ್ಲ ನೆನೆ ತೊಳೆದು ಬಿಡಿಸಿಟ್ಕೊಂಡ್ಬಿಟ್ಟಿರ್ತೀನಿ. ಆನಿಯನ್, ಟೊಮೆಟೊ ಎಲ್ಲ ಏನೇನು ಬೇಕು. ಸೊ ಇವಾಗ ಜಸ್ಟ್ ಕಟ್ ಮಾಡಿಕೊಂಡು ರುಬ್ಕೊಳ್ಳೋದಷ್ಟೇ. ನಾನು ಅನ್ಕೊಂಡಿದ್ದ ಟೈಮ್ಗಂತೂ ನಾನು ಎದೊಳೋದೇ ಇಲ್ಲ. ನಾನು ಇಷ್ಟರೇ ಇಲ್ಲ ಅನ್ಕೊಂಡಿದ್ದ ಟೈಮ್ಗೆ ಎದೊಳೋದು. ಒಗ್ಗರಣೆಗೆ ಎಷ್ಟು ಬೇಕು ಒಗ್ಗರಣೆಗೆ, ಮತ್ತು ಒಗ್ಗರಣೆಗೆ ಒಂದು ಸ್ವಲ್ಪ ಬೇಕು ರುಬ್ಕೊಳ್ಳೋಕ್ಕೆ. ಟೊಮೆಟೊ ಬರೀ ರುಬ್ಕೊಳಕ್ಕೆ ಹಾಕೊತೀನಿ. ಚಪಾತಿ ಬೇರೆ ಒತ್ತಬೇಕಿನ್ನು ಲೇಟ್ ಆಗ್ಬಿಡತ್ತೆ. ಮಸಾಲೆ ರುಬ್ಕೊಳ್ಳೋಕ್ಕೆ ಏನೇನು ಬೇಕು ತೊಗೊಂಡಿದ್ದೀನಿ. ಒಂದೆರಡು ಈರುಳ್ಳಿ, ಒಂದೆರಡು ಟೊಮೆಟೊ, ಒಂದೇ ಒಂದು ಹಸಿರು ಮೆಣಸಿಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಗೋಡಂಬಿ ನೈಟೇ ನೆನೆಸಿಕ್ಕಿದೆ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇಷ್ಟು ಮಸಾಲೆ ರುಬ್ಕೊಳ್ಳೋಕೆ ಇಟ್ಕೊಂಡಿದ್ದೆ. ಫಸ್ಟು ಗೋಡಂಬಿನ ಏನು ನೆನೆಸ್ಕೊಂಡಿದ್ದೆ ಅದನ್ನು ಹಾಕೋತಾ ಇದ್ದೀನಿ. ಆಮೇಲೆ ಈರುಳ್ಳಿ, ಮತ್ತು ಒಂದು ಗ್ರೀನ್ ಚಿಲ್ಲಿ, ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ, ಒಂದೆರಡು ಏಲಕ್ಕಿ. ಚಿನ್ನು ಗೀಸರ್ ಸ್ವಿಚ್ ಹಾಕಿಲ್ಲ. ಸ್ವಲ್ಪ ಅರಿಶಿನ, ಸ್ವಲ್ಪ ಧನಿಯಾ ಪೌಡರ್, ಸ್ವಲ್ಪ ಅಚ್ಕಾರ, ಉಪ್ಪು. ಇದಾಗಿದೆ. ಇವಾಗ ಇದಕ್ಕೆ ಚೋಲೆ ಮತ್ತು ಆಲೂಗಡ್ಡೆ ಹಾಕೋತೀನಿ. ಆಲೂ ಚೋಲೆ ಬೇಯಿಸ್ಕೊಂಡಿದ್ದು ಹಾಕೋತಾ ಇದ್ದೀನಿ. ಇವಾಗ ಚೋಲೆ ಮತ್ತು ಆಲೂಗಡ್ಡೆ ಹಾಕಿದ್ದೀನಿ. ಒಂದು ಸ್ವಲ್ಪ ಹೊತ್ತು ಬೆಂದರೆ ಆಯಿತು. ಮತ್ತೆ ಮಾಡಿಬಿಡ್ಬೇಕಿತ್ತು ಚಿನ್ನ, ಸರಿಯಾಗಿರೋದು. ಫ್ರೆಂಡ್ಸ್, ನಮ್ಮ ಪಾಪು ಎಲ್ಲಿ ಪಾಚೋಗ್ಬಿಟ್ಟಿದ್ದಾನೆ. ಮನೆ ಫ್ರೆಂಡ್ಸ್, ನೋಡಿ ನನ್ನ ಮಗ ಹೆಂಗೆ ಮಚ್ಚೋಗ್ಬಿಟ್ಟು.
Good.
ಅಪ್ಪ.
ಫ್ರೆಂಡ್ಸ್, ಚಪಾತಿ ಒತ್ತುತ್ತಾ ಇದ್ದೀನಿ. ಚಪಾತಿ ಒತ್ತಿ ಒತ್ತಿ ಹಾಟ್ ಬಾಕ್ಸಲ್ಲಿ ಎತ್ಕೊಂಡ್ಬಿಡ್ತೀನಿ. ಒಂದು ಆರೇಳು ಚಪಾತಿ ಒತ್ತುತ್ತೀನಿ, ಆಮೇಲೆ ನೋಡ್ಕೊಂಡ್ರೆ ಆಯಿತು. ಗ್ರಾಸರೀಸ್ ಲಾಸ್ಟ್ ಟೈಮ್ ತಂದಿದ್ದೆಲ್ಲ ನಾನು ಇನ್ನೂ ಎತ್ತಿಟ್ಟೆ ಇಲ್ಲ. ಚಿಕ್ಕ ಚಿಕ್ಕದೇ ಒತ್ಕೊತೀನಿ. ತಿಂಡಿ ಹಾಕೊಡ್ಲಾ? ನಾನು ಕೆಲಸ ಮಾಡ್ಬೇಕು, ಆಮೇಲಿಂದ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ನೆನ್ನೆ ಬಟ್ಟೆ ಒಣಹಾಕಿದ್ದು ತೊಗೊಳ್ಳೋದೇ ಮರ್ತೋಯ್ತು. ಸೊ ತೊಗೊಂಡು ಇಟ್ಬಿಡ್ತೀನಿ, ಫ್ರೀ ಆದಾಗ ಹಂಗಂಗೆ ಮಡ್ಚ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು. ಸೊ ಬಟ್ಟೆ ತೊಗೊಂಬಂದ್ಬಿಡ್ತೀನಿ. ನಾವು ಈಚೆ ಡೋರ್, ಹಿಂದೆ ಡೋರ್ ಜಾಸ್ತಿ ತೆಗಿಯಲ್ಲ, ಏನಾದರೂ ಲಿಸರ್ಡು, ಕಾಕ್ರೋಚ್, ಪಲ್ಲಿ ಮತ್ತು ಜಿರಳೆಗಳೇನಾದರೂ ಬಂದ್ಬಿಡುತ್ತೆ ಅಂದ್ಬಿಟ್ಟು. ಸೊ ನಾನು ಕೆಲಸ ಮಾಡ್ತಾ ಮಾಡ್ತಾ ಆದಾಗ ಮಡ್ಚ್ಕೊತೀನಿ. ಇನ್ನೇನು ಮಗನ ಕರ್ಕೊಂಬರ್ಬೇಕು, ಅಷ್ಟರಲ್ಲಿ ಸ್ವಲ್ಪ ಬಟ್ಟೆ ಮಡ್ಚಿಕ್ಬಿಡೋಣ ಅಂತ ಅಂದ್ಬಿಟ್ಟು ಆಫೀಸ್ ಕೆಲಸ ಮಾಡ್ತಾ ಮಾಡ್ತಾನೆ ಆದಷ್ಟು ಎಲ್ಲ ಮಧ್ಯ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಎಲ್ಲ ಮಾಡಬೇಕಲ್ಲ. ಅನ್ನಕ್ಕೆ ಇಕ್ಕಿದ್ದೀನಿ, ಚೋಲೆನೇ ಇದೆ. ಆ ಗ್ರೇವಿ ಸ್ವಲ್ಪ ಮೊಸರನ್ನ ತಿಂದರೆ ಇಷ್ಟಪಟ್ಟು ತಿಂತಾನೆ. ಸ್ಮೂತಿ ಇದೆ, ಫ್ಲೇವರ್ಡ್ ಯೋಗಟ್ ಅವ್ನಿಗೆ ಇಷ್ಟ ಆಗುತ್ತೆ. ಸೊ ಅದ್ರ ಜೊತೆಗೆ ಒಂದು 2 ನಿಮಿಷ ಇದೆ, ಮಗನ ಕರ್ಕೊಂಬರಕ್ಕೆ ಹೋಗಬೇಕು. ಮೇಲ್ಸ್ ಏನಾದರೂ ಬಂದಿದೆಯಾ ಅಂತ ಚೆಕ್ ಮಾಡಿದೆ. ಸೊ ಊಟ ಮಾಡಿಸಿ ಇನ್ನು 2 ಗಂಟೆ ಗಂಟ ನಾನು ಮತ್ತೆ ಕೆಲಸ ಮಾಡೋಕ್ಕಾಗಲ್ಲ, ಅದಕ್ಕೇ. ಫ್ರೆಂಡ್ಸ್, welcome back. ಮತ್ತೆ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಸ್ಬೆಂಡ್ ಸ್ವಲ್ಪ ಹುಷಾರಿಲ್ಲ, ಇವತ್ತು ಸೋಮವಾರ ಅಲ್ವಾ, ದೀಪ ಹಚ್ಚಬೇಕು. ಹಸ್ಬೆಂಡ್ಗೆ ಹೆಲ್ಪ್ ಮಾಡಾಕ್ತಾ ಇದ್ದೀನಿ, ಪೂಜೆ ಮಾಡೋಕ್ಕೆ ಹೆಲ್ಪ್ ಮಾಡ್ತಾ ಇದ್ದೀನಿ. ಇದು ಆಲ್ಮೋಸ್ಟ್ ಒಂದು 2-3 ದಿವಸದ ಕಂಟಿನ್ಯೂಷನ್ ವ್ಲಾಗು. ಸಂಜೆ ಆಯಿತು ಅಂದರೆ ಮಗ ಸ್ಕೂಲಿಂದ ಬಂದ ಮೇಲೆ ಅವನಿಗೆ ಹೋಮ್ವರ್ಕ್ ಏನಾದರೂ ಇದ್ದರೆ ಬರೆಸ್ಬಿಟ್ಟು ಓದಿಸ್ಬಿಟ್ಟು ಅದಾದಮೇಲೆ ಕಿಚನಿಗೆ ಬರ್ತೀನಿ. ನೈಟೇ ನಾನು ಇಡ್ಲಿಗೆ ರುಬ್ಬಿಕ್ಕಿದ್ದೆ. ಉದ್ದಿನಬೇಳೆ ಮತ್ತು ಅವಲಕ್ಕಿನ ನೆನೆಸ್ಬಿಟ್ಟು ರುಬ್ಬಿ ಅದಕ್ಕೆ ನಾನು ಇಡ್ಲಿ ರವಾನ ಮಿಕ್ಸ್ ಮಾಡಿಬಿಟ್ಟು ಇಕ್ಕಿರ್ತೀನಿ. ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಬೆಳಗ್ಗೆ ಎದ್ಮೇಲೆ ಇಡ್ಲಿ ತಟ್ಟೆಗಳಿಗೆ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಡೈರೆಕ್ಟಾಗಿ ಇಡ್ಲಿ ಬ್ಯಾಟರಿ ನೈಟ್ ಟೀ ಮಿಕ್ಸ್ ಮಾಡಿ ಇಕ್ಕಿದ್ದೆ, ಅದನ್ನು ಹಾಕ್ತೀನಿ. ತುಂಬ ಸಾಫ್ಟಾಗಿ ಹೋಟೆಲ್ ಸ್ಟೈಲ್ ಥರನೇ ಬರುತ್ತೆ. ನಾನು ಇದನ್ನು ತುಂಬ ಸತಿ ಹೇಳಿದ್ದೀನಿ. ಅದಾದಮೇಲೆ ನನಗೆ ಆಫೀಸ್ಗೆ ಹೋಗಬೇಕಿತ್ತು. ಮಗನೂ ರೆಡಿ ಮಾಡಿಬಿಟ್ಟು ಇಬ್ಬರು ಹೊರಟ್ವಿ. ಮಗನ ಡ್ರಾಪ್ ಮಾಡಿಬಿಟ್ಟು ನಾನು ಆಫೀಸ್ ಕಡೆ ಹೊರಟೆ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ. ಇಷ್ಟ ಆದರೆ ಸಪೋರ್ಟ್ ಮಾಡಿ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.